ಲೆಕ್ಕ ಮಾಡಕ್ ಹೋದ್ರೆ ಸಾಮಾನ್ಯವಾಗಿ ಎಲ್ಲಾನು ಕೂಡ 5 ವರ್ಷದಲ್ಲೇ ವಿಫಲ ಆಗುವಂಥದ್ದು ನಾವು ನೋಡ್ತೀವಿ. ಆ ಒಂದು ಇತಿಹಾಸದಲ್ಲಿ 100 ವರ್ಷ ಒಂದು ಸಂಘ ಸಂಸ್ಥೆ, ಸಹಕಾರ ಸಂಸ್ಥೆ ಸಮಾಜಕ್ಕೆ ಸೇವೆ ಮಾಡ್ತಾ ನಿರಂತರವಾಗಿ ಯಶಸ್ವಿಯಾಗಿ ಕೆಲಸ ಮಾಡಿ ಸ್ಥಾಪನೆಯಿಂದ ಇವತ್ವರೆಗೂ ಇಷ್ಟೊಂದು ಅತ್ಯದ್ಭುತವಾಗಿ ಸಮಾಜಕ್ಕೆ ಸೇವೆ ಮಾಡ್ತಾ ಇರೋದು ನಿಜವಾಗ್ಲೂ ಶ್ಲಾಘನೀಯ. ಶತಮಾನೋತ್ಸವ ಸಂದರ್ಭದಲ್ಲಿ ಅರಮನೆಯ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ ಶುಭಾಶಯಗಳು, ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಎಲ್ಲರಿಗೂ ಗೊತ್ತಿರೋ ಹಾಗೆ ಇದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಕಾಲದ ಆಳ್ವಿಕೆಯ ಸಮಯದಲ್ಲಿ ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡಿತ್ತು. ಅವ್ರ ಕಾಲದಲ್ಲಿ ಅನೇಕ ಸಂಸ್ಥೆಗಳನ್ನು ಶುರು ಮಾಡಿದ್ದಾರೆ. ಎಷ್ಟೋ ಸಂಸ್ಥೆಗಳು ಈ ಭಾಗದಲ್ಲೇ ಇದ್ದಿದ್ದು ಸುಮಾರು 100 ವರ್ಷ ಸಮಾಜಕ್ಕೆ ಸೇವೆ ಮಾಡ್ತಾ ಬಂದಿದ್ದಾವೆ. ಸುತ್ತ ಇಲ್ಲಿ ಬಲಿ ಇರುವಂತದ್ದು ಭದ್ರಾವತಿ ಏನು Iron and Steel Works, Visvesvaraya Iron and Steel Works ಸಹ ಇಲ್ಲೇ ಇದೆ. ಮೈಸೂರು ಸ್ಯಾಂಡಲ್ ಸೋಪ್ಸ್ ಇರ್ಬೋದು, ಮೈಸೂರು ಪೇಂಟ್ ಇರ್ಬೋದು, ಮೈಸೂರು ವಿಶ್ವವಿದ್ಯಾನಿಲಯ ಇರ್ಬೋದು, ಅನೇಕ ನೀರಾವರಿ ಯೋಜನೆಗಳು ಇರ್ಬೋದು, ಸಹಕಾರ ಸಂಘಗಳು ಇರ್ಬೋದು, ಎಲ್ಲಾನು ಸಹ 100 ವರ್ಷ ಸಮಾಜಕ್ಕೆ ಸೇವೆ ಮಾಡ್ತಾ ಬಂದಿರುವಂತದ್ದು. ನಮ್ಮ ಸಂಸ್ಥಾನದಲ್ಲಿ ಒಳ್ಳೆ ನಾಯಕತ್ವ ಇರ್ಬೋದು, ಅಂದಿನ ಕಾಲದ ದಿವಾನ್ರು ಇರ್ಬೋದು, ಅಂದಿನ ಕಾಲದಲ್ಲಿ ಪ್ರಜೆಗಳು ಇರ್ಬೋದು, ಎಲ್ಲರ ಜೊತೆಗೆ ಒಂದ್ ರೀತಿ ಅವರ ಒಂದು ಸಹಕಾರದೊಂದಿಗೆ ಇದೆಲ್ಲ ಯಶಸ್ವಿ ಆಗಿದೆ. ಯಾಕಂದ್ರೆ ಅಂದಿನ ಕಾಲದಲ್ಲಿ ಇಡೀ ಸಮಾಜವು ಅವ್ರಿಗೆ ಒಂದು ಪ್ರಥಮ ತತ್ವ ಇದ್ದಿದ್ದು, ನಾವು ಏನೇ ಶುರು ಮಾಡಿದ್ರು ಸಹ ಅದು ಬರೀ ಇವತ್ತು ನಾಳೆಗಲ್ಲ, ನಮ್ಮ ಮುಂಬರೋ ಪೀಳಿಗೆಗೂ ಕೂಡ ಅದು ಸಹಾಯ ಆಗ್ಬೇಕು ಅಂತ ಆ ನಿಟ್ಟಿನಲ್ಲಿ ಅವರು ಕೆಲಸವನ್ನು ಮಾಡಿದ್ರು. ಅದಕ್ಕೆ ಸಾಕ್ಷಿ ಇರೋದು ಇವತ್ತಿನ ಕಾರ್ಯಕ್ರಮನೇ. ಮೈಸೂರಲ್ಲಿ ನಮ್ಮ ಸ್ಪೋರ್ಟ್ಸ್ ಕ್ಲಬ್ ಇದೆ. ಬೆಂಗಳೂರಲ್ಲಿ ಎಲ್ಲರಿಗೂ ಗೊತ್ತಿರೋ ಹಾಗೆ ಬಹಳ ಪ್ರಸಿದ್ಧವಾಗಿರುವಂತದ್ದು ಕಂಠೀರವ ಸ್ಟೇಡಿಯಂ ಬೆಂಗಳೂರಲ್ಲಿ ಕೇಂದ್ರದಲ್ಲೇ ಇದೆ. ಅದು ಯಾರ ಹೆಸರಲ್ಲಿ ನಾಮಕರಣ ಆಗಿರೋದು ನಿಜವಾಗ್ಲೂ ಗೊತ್ತಿಲ್ಲ. ಆದ್ರೆ ಸಹಕಾರ ಸಂಘದ ಒಂದು ಕಾರ್ಯಕ್ರಮದಲ್ಲಿ ಅವರ ಹೆಸರು ಸ್ಮರಣೆ ಮಾಡೋದು ಎಲ್ಲಕ್ಕಿಂತ ಮುಖ್ಯ. ಯಾಕಂದ್ರೆ ಮಹಾರಾಜರು ಒಂದು ನೆರಳಲ್ಲಿ ಅವರು ಬೆಳೆದಿರೋದು, ಅವ್ರ ಹಿಂದೆ ಕೆಲಸ ಮಾಡ್ತಾ ಬಂದಿರೋದು. ಯಾವ ರೀತಿ ರಾಮನಿಗೆ ಒಂದು ಲಕ್ಷ್ಮಣ ಇದ್ದ, ಅದೇ ರೀತಿ ಕಂಠೀರವ ನರಸಿಂಹರಾಜ ಒಡೆಯರ್ ಅವರು ಕೃಷ್ಣರಾಜ ಒಡೆಯರ್ ಪರವಾಗಿ ಕೆಲಸವನ್ನು ಮಾಡ್ತಾ ಇದ್ರು. ಆದ್ರೆ ಅವರು ಉತ್ತಮ ಉತ್ತಮವಾದಂತ ಸೇವೆ ಇದ್ದಿದ್ದು ಈ ಸಹಕಾರಿ ಸಂಘಗಳಲ್ಲೇ. ಅದಕ್ಕೆ ಎಷ್ಟೋ ಸಹಕಾರ ಸಂಘಗಳನ್ನು ಒಂದು ಪ್ರೋತ್ಸಾಹ ಕೊಟ್ಟು ಅವರು ಈ ಸಹಕಾರ ಸಂಘದ ಒಂದು ಕಾನ್ಫರೆನ್ಸ್ಗಳು, ಸಮಾವೇಶಗಳನ್ನು ಕೂಡ ಅವರು ಶುರು ಮಾಡಿದ್ರು 1919ರಲ್ಲಿ.
ಆವಾಗಿಂದ ಇವತ್ವರೆಗೂ ಆ ಕೋಆಪರೇಟಿವ್ ಸೊಸೈಟೀಸ್ ವತಿಯಿಂದ ಬರೀ ಕೃಷಿ ಅಲ್ಲ, ಕೈಗಾರಿಕೆ ಅಲ್ಲ, ಅನೇಕ ಸಂಘ ಸಂಸ್ಥೆಗಳಿಗೂ ಕೂಡ ಇಂಥ ಕ್ರೆಡಿಟ್ ಕೊಡುವಂತ ಕೆಲಸದಲ್ಲಿ ಅವರು ಬಹಳ ದೊಡ್ಡ ಪಾತ್ರ ಇತ್ತು. ಸೊ ಅವ್ರನ್ನೂ ಸಹ ಇವತ್ತು ಸ್ಮರಣೆ ಮಾಡ್ತಾ, ಯುವರಾಜ ಕಂಠೀರವ ನರಸಿಂಹರಾಜ ಒಡೆಯರ್ ಅವರು, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಎಲ್ಲಕ್ಕಿಂತ ಮುಖ್ಯವಾಗಿ, ಹೌದು, ಮಹಾರಾಜರ ಕಾಲದಲ್ಲಿ ಒಂದ್ ರೀತಿ ಈ ಸಂಸ್ಥೆಗೆ ಬೀಜ ನೆಟ್ಟಿರ್ಬೋದು, ಆದ್ರೆ ಈ ಸಂಸ್ಥೆಯ ಸಂಸ್ಥಾಪಕರು ಮತ್ತು ಆಗಿನ ಕಾಲದಿಂದ ಇವತ್ವರೆಗೂ ಅನೇಕ ಏನು ನಿರ್ದೇಶಕರು ಇರ್ಬೋದು, ಮುಖ್ಯಸ್ಥರು ಇರ್ಬೋದು, ಸಂಸ್ಥೆಗೆ ಅನೇಕ ಏನು ಸದಸ್ಯರು ಇರ್ಬೋದು, ಎಲ್ಲರೂ ಕೂಡ ಇದಕ್ಕೆ ಒಂದು ದೊಡ್ಡ ಸಹಾಯ ಕೊಟ್ಟು ಇದು ಒಂದು ಮಗು ತರ ಬೆಳೆದು ಇವತ್ವರೆಗೂ ಅದಕ್ಕೆ ಒಂದು ಪ್ರೋತ್ಸಾಹ ಕೊಟ್ಟು ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕವಾದ ಗೌರವವನ್ನು ಸಲ್ಲಿಸುತ್ತೇನೆ ಈ ಒಂದು ಸಂದರ್ಭದಲ್ಲಿ. ಶತಮಾನೋತ್ಸವ ಅಂದ್ರೆ 100 ವರ್ಷ ಅನೇಕರ ಒಂದು ದೊಡ್ಡ ಪಾತ್ರ ಇರುತ್ತೆ, ಕೊಡುಗೆ ಇರುತ್ತೆ. ಅವ್ರನ್ನ ಸದಾ ನಾವು ಸ್ಮರಣೆ ಮಾಡ್ಬೇಕಾಗಿರುವಂತದ್ದು ಎಲ್ಲಕ್ಕಿಂತ ಮುಖ್ಯ.